ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ವಿಡಿಯೋ ಮೊನ್ನೆ ಮಾಡಿದ್ದೆ, ನಿಮಗೆ ಮೊನ್ನೆ ಮಾಡಿದ್ದೆ ಈ ವಿಡಿಯೋನ. ಇದನ್ನು ಮತ್ತೆ ಇದು ಹಿಂದ್ಗಡೆ ರಿಪೀಟ್ ಬರುತ್ತಲ್ಲ ಬೆಳ್ಳಿದು, ಇದು ಜಡೆ ಬೆಳ್ಳೆ, ಇದನ್ನ ಮಾಡೋಕ್ಕೆ ಕೊಟ್ಟಿದ್ದಾರೆ. ಮತ್ತೆ ರಿಪೀಟ್ ನನ್ನ ಹತ್ರಕ್ಕೆ ಬಂದಿದೆ. ಇದು ಬಂದು ಸ್ವಲ್ಪ ಚೇಂಜಸ್ಸು. ಈ ಮಧ್ಯದಲ್ಲಿ ಗ್ರೀನ್ ಇತ್ತು, ಇದನ್ನು ಮತ್ತೆ ಇದ್ ಮೇಲೆ ಅವು ಬದಲಾಯಿಸ್ಬೇಕು ಅಂತ ಮತ್ತೆ ವಾಪಸ್ ಕೊಟ್ಟಿದ್ದಾರೆ ಕಸ್ಟಮರ್. ವಿಡಿಯೋ ಪೂರ್ತಿ ಬೇಕಿದ್ರೆ ಲಾಸ್ಟ್ ಎಂಡ್ ಕಾರ್ಡ್ನಲ್ಲಿ ಕೊಡ್ತೀನಿ, ಇಲ್ಲ ಐ ಬಟನ್ ಅಲ್ಲಿ ಕೊಡ್ತೀನಿ, ಆ ವಿಡಿಯೋ ನೋಡಿ. ಬೆಳಗ್ಗೆನೆ ಅಂಗಡಿಗೆ ಬಂದಿದ್ದೀನಿ, ಇನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ನೋಡಿ, ಒಂದ್ ಎರಡು ಉಂಗುರ ಇದೆ, ರಾಜಮುದ್ರಿಕಾ ಉಂಗುರಗಳು. ಈ ಎರಡು ಉಂಗುರಗಳು ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಕಾಣಿಸ್ತಾ ಇದೆಯಾ? ಇವು ಮಾಡ್ಬೇಕೀಗ, ಮಾಡ್ತಾ ಇದ್ದೀನಿ. ಗೋಲ್ಡ್ ರೇಟು ಮತ್ತೆ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಯಾರಾದರೂ ತಗೊಳಂಗಿದ್ರೆ ತಗೊಳ್ಳಿ. ಜಾಸ್ತಿ ಜನ ಗೋಲ್ಡ್ ರೇಟ್ ಕಮ್ಮಿ ಆದಾಗ ಹೇಳಿ ಅಂತ ಹೇಳ್ತಾರೆ. ಹೇಳಿದ್ರೆ ಇನ್ನ ಕಮ್ಮಿ ಆಗುತ್ತಾ ಅಂತ ಕೇಳ್ತಾರೆ, ಕಾಮನ್ ಡೈಲಾಗ್ ಅದು. ನೋಡಿ, ಇವಾಗೆ ತಗೊಳಂಗಿದ್ರೆ ತಗೊಳ್ಳಿ, ಮತ್ತೆ ಜಾಸ್ತಿ ಆಗ್ಬೋದು ರೇಟು. 7150 ರೂಪಾಯಿನ ಬೀಳುತ್ತೆ 916 ಅಂತಂದ್ರೆ 22 ಕ್ಯಾರೆಟ್. 22 ಕ್ಯಾರೆಟ್ 916 7150 ಹಂಗೆ ಬೀಳುತ್ತೆ. 24 ಕ್ಯಾರೆಟ್ ಬಂದು 7850. ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ. ಇವತ್ತಿನ ರೇಟ್ ಆದರೆ ಅಷ್ಟಿದೆ. ಇವತ್ತು ಸೋಮವಾರ ಬೇರೆ ಅಲ್ಲ, ಇವತ್ತು ಸೋಮವಾರ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು. ನೋಡಿ, ಮಧ್ಯಾಹ್ನದ ಮೇಲೆ ರೇಟ್ ಜಾಸ್ತಿ ಆಗುತ್ತೆ. ಇವಾಗಿನ್ನ ನಾನು ವಿಡಿಯೋ ಮಾಡೋ ಟೈಮ್ ಬಂದು 9:30 10 ಗಂಟೆ ಆಗ್ತಾ ಇದೆ ಅಷ್ಟೇ. 12 ಗಂಟೆ ಮೇಲೆ, 12:30 ಮೇಲೆ ರೇಟು ಡಿಫ್ರೆನ್ಸ್ ಆಗುತ್ತೆ. ಈ ವಿಡಿಯೋ ಏನಾದರೂ ಬೇಕಿದ್ರೆ ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಾಕ್ತೀನಿ ರಾಜಮುದ್ರಿಕೆ ಉಂಗುರಗಳು. ಇದ್ರ ಜೊತೆಗೆ ಇನ್ನೂ 3 ಮಾಡಿದ್ದೀನಿ, ಟೋಟಲ್ 5 ಉಂಗುರ ಇದು ಮಾಡ್ತಾ ಇರೋದು. 5 ಉಂಗುರನು ಮಾಡ್ತೀನಿ ನೋಡಿ. ಅವಾಗೆ ತೋರಿಸ್ನಲ್ಲ, ಇದು ಬಿಳ್ಳೇದು ಈ ತರ ಜಡೆಗೆ ಹಿಂದ್ಗಡೆ ಗಂಟು ಕಟ್ಕೊಂಡಿರ್ತಾರಲ್ಲ ಹಿಂದ್ಗಡೆ ಸೈಡಲ್ಲಿ, ಅದಕ್ಕೆ ಹಾಕೊಂಡು ಹಿಂಗೆ ಥ್ರೆಡ್ ತರ ಹಿಂಗೆ ತಿರ್ಸ್ಕೊಂಡ್ಬಿಡೋದು ಅಷ್ಟೇನೆ. ಹಿಂಗೆ ತಿರ್ಸ್ಕೊಂಡ್ಬಿಟ್ರೆ ಜಡೆಯಲ್ಲೇ ಫಿಕ್ಸ್ ಆಗ್ಬಿಡುತ್ತೆ. ತರ ಗಂಟು ಇಲ್ಲ ಜಡೆಗೆ ಹಿಂಗೆ ಹಾಕೊಂಡ್ರೆ ಆಗುತ್ತೆ. ವಿಡಿಯೋ ನೋಡಿ, ಚೆನ್ನಾಗಿದೆ ನೋಡಿ. ಮಾತಲ್ಲೇ ಬಂತು, ನಾನು ಅವಾಗ ಹೇಳ್ದಲ್ಲ 3 ಉಂಗುರ ಇದೆ ಅಂತ, ಮಾತಲ್ಲೇ ತಂದ್ಕೊಟ್ರು ಅವರು. ನಮ್ಮ ಫ್ರೆಂಡ್ ಕೊಟ್ಟಿದ್ದೆ ಕಲ್ ಫಿಟ್ ಮಾಡೋದಕ್ಕೆ, ಸ್ಟೋನ್ ಸೆಟ್ಟಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೆ, ಮಾತಲ್ಲೇ ತಂದ್ಕೊಟ್ರು. ನೋಡಿ ಹೆಂಗಿದಾವೆ ಅಂತ. ಎಲ್ಲ 5 ಉಂಗುರ ರೆಡಿ ಆದ್ಮೇಲೆ ಒಂದು ಶಾರ್ಟ್ ವಿಡಿಯೋ ಮಾಡೋಣ, ಚೆನ್ನಾಗಿರುತ್ತೆ. 5 ಉಂಗುರನ ಒಂದೇ ಸಲ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತಲ್ಲ ಇವಾಗ? ಈಗ ಕಾಣಿಸ್ತಾ ಇದೆಯಾ ನೋಡಿ. ಈ ತರ ಏನಾದ್ರು ಆರ್ಡರ್ ಕೊಡಬೇಕಿದ್ರೆ ಫೋನ್ ಮಾಡಿ, ಡಿಸ್ಕ್ರಿಪ್ಷನ್ ಫೋನ್ ನಂಬರ್ ಕೊಡ್ತೀನಿ. ರಾಜಮುದ್ರಿಕೆ ಉಂಗುರ ಇದು, ಸೊನಾಟಾ ರಿಂಗು ಅಂತ ಕರೀತಾರೆ. ಕೈ ತುಂಬಾ ಬರುತ್ತೆ ಇದು, ತುಂಬಾ ನೋಡಕ್ಕೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ತರ ಉಂಗುರಗಳು. ಇದೆಲ್ಲ 8 ಗ್ರಾಮ್ ಅಷ್ಟೇ ಇವೆಲ್ಲ. ಒಂದು ಉಂಗುರ ಬಂದು 8 ಗ್ರಾಮು, ಒಂದು ಉಂಗುರ ಕಮ್ಮಿ ಇದೆ ಅನ್ಸುತ್ತೆ, ಒಂದು 7 ಗ್ರಾಮ್ ಇರ್ಬೇಕು ಒಂದೊಂದು. ಇವಾಗ ಮಾಡ್ತಾ ಇರೋದು ಇವೆರಡೂನು 8-8 ಗ್ರಾಮ್ ಇವು, ಸ್ವಲ್ಪ ದೊಡ್ಡ ಇವು. ಇನ್ನ ಮಾಡ್ತಾ ಇದ್ದೀನಿ, ಮಾಡ್ದಾದ್ಮೇಲೆ 5 ಉಂಗುರನು ಒಂದು ಶಾರ್ಟ್ ವಿಡಿಯೋ ಮಾಡೋಣ ಮತ್ತೆ ನೋಡಿ ಹೆಂಗಿದಾವೆ. ಚೆನ್ನಾಗಿದೆಯಲ್ಲ ಹಿಂಗೆ ಬಿದ್ದೋಗುತ್ತೆ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡ್ತಾ ಇರಿ.